ಎಲ್ಲರೂ ಹೇಳ್ತಾರೆ, ಅದು ಜಾತಿ ಗಣತಿಯಲ್ಲಿ ಜಾತಿಯ ಕಾಲಮದೊಳಗೆ, ಧರ್ಮದ ಕಾಲಮದೊಳಗೆ ನಿಮ್ಮ ಜಾತಿ ಬರಸ್ರಿ ಅಂತ ಹೇಳ್ತಾರೆ. ಜಾತಿಯ ಕಾಲಮದೊಳಗೆ ನಾವೆಲ್ಲರೂ ಜಾತಿ ಬರಸೋಣ, ಆದ್ರೆ ಮನಸ್ಸಿನೊಳಗೆ ದೇವನ ಅಂಶ ಅಂತ ಬರೆಯೋಣ. ಮನಸ್ಸಿನೊಳಗೆ ನಾವು ಆತ್ಮ ಸ್ವರೂಪ ಅಂತ ಬರೆಯೋಣ. ಜಾತಿಯ ಕಾಲಮ ಬರ್ದೀವಿ, ಜಾತಿಯ ಕಾಲಮದೊಳಗೆ ಜಾತಿ ಬರ್ದೀವಿ ಅಂದ್ರೆ ಸರ್ಕಾರದ ಅನುದಾನ ಸಿಗ್ತದ. ಇನ್ನು ಮನಸ್ಸಿನೊಳಗೆ ನಾನು ಆತ್ಮ ಸ್ವರೂಪ ಅಂತ ಬರ್ದೀವಿ ಅಂದ್ರೆ ದೇವನ ಅನುಗ್ರಹ ಸಿಗ್ತದ. ಮತ್ತು ಏನದ, ನಾವು ಕಾಗದದಾಗಂತೂ ಬದಲು ಮಾಡಕ್ಕೆ ಈಗ ಸಾಧ್ಯ ಇಲ್ಲ, ಇಟ್ಕೊಳ್ಳೋಣ ಅದನ್ನು ಕಾಗದ. ಜಾತ್ಯತೀತರು ಕಾಗದದಾಗ ಆಗಕ್ಕೆ ಸಾಧ್ಯ ಇಲ್ಲ, ಆದ್ರೆ ಮಾನಸಿಕವಾಗಿ ಮನಸ್ಸಿನಲ್ಲಿ ಮಾತ್ರ ನಾವು ಜಾತ್ಯತೀತರಾಗಲಿಕ್ಕೆ ಬರ್ತದೆ. ಕೊನೆ ಪಕ್ಷ ಅದರಲ್ಲೇ ಆಗೋಣ.